ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಇವತ್ತು ಎಲ್ಲಿಗೆ ಬಂದೀನಪ್ಪ ಅಂದ್ರೆ ಯಾದಗಿರಿಗೆ ಬಂದೀನಿ. ಇವತ್ತು ಯಾದಗಿರಿ ಒಳಗೆ ಅದೀನಿ ಈಗ. ಇಲ್ಲಿ ಎದಕ್ಕೆ ಬಂದೀನಿ ಅಂದ್ರೆ, ಇಲ್ಲಿ ನಮ್ಮ ಬೆಂಗಳೂರಾಗ ಕೆಲಸ ಮಾಡ್ತಿದ್ವಲ್ಲ, ಅಲ್ಲಿ ನಮ್ಮ ಕಂಪ್ನ್ಯಾಗ ಒಬ್ರು ಅಣ್ಣಾರಿದ್ರು. ಭಾಳ ಅಂದ್ರೆ ಭಾಳ ಕ್ಲೋಸ್. ಎಲ್ಲಿ ಹೋದ್ರು ಬೆಂಗಳೂರಾಗ ಯಾರೂ ಪರಿಚಯ ಇದ್ದಿದ್ದಿಲ್ಲ ನಮಗೆ. ಅವ್ರಿಗೆ ನಾವು ಪರಿಚಯ, ನಮಗೆ ಅವ್ರ ಪರಿಚಯ. ಮತ್ತು ಎಲ್ಲಿ ಹೋದ್ರೂ ನಾವೆಲ್ಲರೂ ಒಮ್ಮೆ ಅಡ್ಡಾಡ್ತಿದ್ವಿ. ಅದಕ್ಕೆ ಅವ್ರ ಒಂದು ರಿಲೇಷನ್ ಮದುವೆ ಐತೆ ಅಂತ ಬಾ ಅಂತ ಕರೆದಿದ್ರು. ಹಂಗೆ ಅವ್ರಿಗೆ ಮೀಟ್ ಆದಂಗೆ ಆಗುತ್ತಲ್ಲ ಅನ್ನೋ ಮೇನ್ ರೀಸನ್ಕ ಬಂದೀನಿ. ಹಂಗೆ ನಮ್ಮ ಹುಡುಗೊಬ್ಬ ರಾಯಚೂರಿಂದ ಬರಾಕತ್ತಾನ. ಮೂರು ಜನ ಮೀಟ್ ಆಗ್ಬೇಕಲ್ಲ ಅಂತ ಬಂದೀವಿ. ಯಾಕಂದ್ರೆ ಭಾಳ ಕ್ಲೋಸ್ ಇದ್ವಿ ನಾವು ಕಂಪ್ನ್ಯಾಗಲ್ಲಿ. ಒಂದಿನ ಒಬ್ಬರು ಕೆಲ್ಸಕ್ಕೆ ಬಂದಿರಲಿಲ್ಲ ಅಂದ್ರೆ ಒಬ್ರಿಗೆ ಕೆಲಸ ಮಾಡಕ್ಕೆ ಮನಸ್ಸು ಬರ್ತಿದ್ದಿಲ್ಲ, ಆ ಥರ ಕ್ಲೋಸ್ ಇದ್ವಿ. ಅದಕ್ಕೆ ಇವತ್ತು ಬಂದೀನಿ ಯಾದಗಿರಿಗೆ ಮದುವೆಗೆ. ಇನ್ನೂ ಹೋಗಿಲ್ಲ ಆ ಕಡೆ ಮಂಗಲ್ ಮಂಟಪ ಕಡೆ. ಇಲ್ಲಿ ಹೊರಗೆ ನಿಂತೀನಿ. ಇದು ಯಾವ್ದೋ ರೋಡ್ ನಿಂತೀನಿ, ಇದು ಯಾವ ರೋಡ್ ಅಂತ ನನಗೂ ಗೊತ್ತಿಲ್ಲ. ಈ ಕಡೆ ಸ್ವಲ್ಪ ಸರ್ಕಲಿಂದ ಹಿಂಗೆ ರೈಟಿಗೆ ಈ ಕಡೆ ಸ್ವಲ್ಪ ದೂರ ಬಂದು ನಿಂತೀನಿ. ಅವ್ರು ಬರೋಣ, ಹೋಗ್ಬೇಕೀಗ. ಅವನಿಗೂ ಕರ್ಕೊಂಡು ಅಲ್ಲಿಗೆ ಹೋಗ್ತೀನಿ, ಬರ್ರಿ. ಸಾಲೋಡ್ಗಿಯಿಂದ ಬಂದೀನಿ. ನಮ್ಮೂರಿಂದ ಬಂದ್ರೆ ಮತ್ತು ದೂರ ಆಗ್ತಿತ್ತು, ಒಂದು 150 ಕಿಲೋಮೀಟ್ರ್ ಆಗ್ತಿತ್ತು. ಸಾಲೋಡ್ಗಿಯಿಂದ ಬಂದೀನಿ. ಕರೆಕ್ಟಾಗಿ ಒಂದು 100 ಕಿಲೋಮೀಟ್ರ್, 98 ಕಿಲೋಮೀಟ್ರ್ ಐತಿ. ಸ್ಕೂಟಿ ತೊಗೊಂಬಂದೀನಿ. ಮುಂಜಾನೆನೇ ಬಂದ್ಬಿಟ್ಟಿನಿ. ಬಿಸಿಲು ಆತಂದ್ರೆ ಮತ್ತೆ ಇದಾಗುತ್ತಂತ ಜಲ್ದಿ ಮುಂಜಾನೆನೇ ಬಂದುಬಿಟ್ಟಿನಿ ನೋಡ್ರಿ ಯಾದಗಿರಿಗೆ. ಹುಬ್ಬಿಗೆ ನೀರು ಕೊಡ್ಯಾಕ ಅದು ಇದು ಹಾಕ್ಯಾರ, ಅಲ್ಲಿ ಒಂದು ಬಾಟ್ಲಿ ಹಾಕ್ಯಾರ. ಬಂದ್ ನೋಡ್ರಿ, ನಮ್ಮ ಹುಡುಗಿ ಕರ್ಕೊಂಡು ಹೋಗಿ ಬಂದಿದ್ವಿ ರೈಲ್ವೆ ಸ್ಟೇಷನ್. ಹಾಯ್ ಮನೋಹರ್, ಹೆಂಗದಿಯಪ್ಪ? ಆರಾಮದಿಲ್ಲ? ಇವ್ರದ ಅಣ್ಣಾರ್ದು ರಿಲೇಷನ್ ಅವ್ರದ್ದು ಮದ್ವೆಗೆ ಬಂದಿದ್ದೆ. ಆರಾಮಲ್ಲ ಅಣ್ಣ? ಭಾಳ ದಿನಕ್ಕೆ ಸಿಕ್ಕಿ. ನಾವು ಮೂರು ಜನ ಕಂಪ್ನ್ಯಾಗ ಇರ್ತಿದ್ವಿ. ಮೂರೇ ಜನ ನಾವು, ಜಾಸ್ತಿ ಕ್ಲೋಸ್ ಆಗಿರೋರು ಮತ್ತೆ ಯಾರು ಇಲ್ಲ. ಭಾಳ ದಿನಕ್ಕೆ ಇವತ್ತು ಸಿಕ್ಕಿವಿ.
ಹೃದಯದ ಮನವಿಗೆ.
ಹಾಯ್ ಗೈಸ್, ನಿನ್ನೆ ವಾಪಸ್ ಅಲ್ಲಿಂದ ಮದ್ವೆ ಮುಗ್ಸ್ಕೊಂಡ್ ಬಂದ್ಬಿಟ್ಟು ಹಂಗೆ. ಈಗ ಹೋಮ್ ಟೂರ್ ಮಾಡಮ್ಮ. ಹೋಮ್ ಟೂರ್ ತೋರಿಸ್ತೀನಿ ಮತ್ತೆ, ಕಂಪ್ಲೀಟ್ ಹೋಮ್ ಟೂರ್ ಮಾಡ್ತೀನಿ. ತಮ್ಮನಿಲ್ ಒಳಗೆ ನೋಡ್ದಂಗೆ ಮೀಟ್ ಆದ್ವಿ, ಮಾತಾಡ್ಸಿದ್ವಿ. ಜಾಸ್ತಿ ವ್ಲಾಗ್ ಈಗ ಮಾಡಿಲ್ಲ ನಾನು. ತೋರಿಸ್ತೀನಿ ಬರ್ರಿ. ಫಸ್ಟಿಂದ ತೋರಿಸ್ತೀನಿ, ಆಮೇಲೆ ಹಾಲ್ ತೋರಿಸ್ತೀನಿ. ಒಂದು ಸಪ್ರೇಟ್ ಬೆಡ್ರೂಮ್ ಐತಿ, ತೋರಿಸ್ತೀನಿ ಬರ್ರಿ. ಇದು ಹಿಂಗೆ ಕಾಣತ್ತೆ ಫಸ್ಟ್ ಮುಂದಿಂದ. ಹಾಗೆ ಒಳಗೆ ಹೋದ್ರೆ ಸ್ಟಾರ್ಟಿಂಗ್ ಎಷ್ಟು ಸ್ಪೇಸ್ ಐತಿ ಏರಿಯಾ ಇಲ್ಲಿ. ಆರಾಮಾಗಿ ಒಂದು 20 ಮಂದಿ ಅಂತೂ ಏನಾರ ಫಂಕ್ಷನ್ ಇದ್ರೆ ಆರಾಮಾಗಿ ಕುಂದ್ರಷ್ಟು ಸ್ಪೇಸ್ ಬಿಟ್ಟಾರ. ಇದು ಒಂದು ಬೆಸ್ಟ್ ಕೆಲಸ ಮಾಡ್ಯಾರ. ಇದು ಮ್ಯಾಗ ಆಮೇಲೆ ತೋರಿಸ್ತೀನಿ. ಇಷ್ಟೈತಿ ಸ್ಪೇಸ್, ಭಾಳ ಐತಿ. ಡೋರ್, ಮೇನ್ ಡೋರ್, ಇದು ಮೇನ್ ಡೋರ್. ಇಲ್ಲೇ ಹೊರಗೆ ಒಂದು ರೂಮ್ ಐತಿ. ಇಲ್ಲೇ ಎಂಟ್ರೆನ್ಸ್ಗೆ ಇಲ್ಲೇ ಒಂದು ಬೆಡ್ರೂಮ್ ಐತಿ. ಈ ಥರ ಐತಿ. ಇನ್ನು ಅವರು ಏನು ಇದು ಮಾಡಿಲ್ಲ.
ಈ ಥರ ಒಂದು ರೂಮ್ ಐತಿ ಎಂಟ್ರೆನ್ಸಿಗೆ. ಇದು ರೂಮ್ ಆಗಿಂದ ಇಷ್ಟೇ. ಇಲ್ಲೇ ಮೇನ್ ಡೋರಿಗೆ ಇಲ್ಲೇ ಬಾಜುನೇ ಇದೊಂದು ಬೆಡ್ರೂಮ್. ಆ್ಯಕ್ಚುಲಿ ಇದು 2 BHK, ಆದ್ರೆ ಇನ್ನೊಂದು ರೂಮ್ನ ಬೇರೆ ಯೂಸ್ ಮಾಡ್ಕೊಂಡೆ ತೋರಿಸ್ತೀನಿ. ಇದು ಹಾಲ್ ಈ ಸದ್ದ. ಇದು ಹಾಲು ಎಂಟ್ರೆನ್ಸ್ ಇನ್ ತೋರಿಸ್ ನೋಡ್ರಿ. ಇದು ಹಾಲ್. ಯಾಕೆಂದು ಇಷ್ಟೈತಿ ಹಾಲು. ಎಲ್ಲ ಅಸ್ತು ವ್ಯವಸ್ಥೆ ಹೆಂಗೈತೆ ಹಂಗೆ ಮಾಡಾಕೈತಿ. ನಾನು ಮಾಡ್ಬೇಕಂತೆಲ್ಲ ಕ್ಲೀನ್ ಇಟ್ಕೊಂಡು ಯಾವ ಮಾಡಲ್ಲ. ನಾರ್ಮಲ್ ಡೇಸ್ ಒಳಗೆ ಹೆಂಗಿರ್ತಾವ ಹಂಗೆ ಮಾಡ್ತೈತಿ. ಇಷ್ಟು ಹಾಲು ತೋರಿಸ್ ನಾವು. ಇಷ್ಟು ಹಾಲು. ಈ ಕಡೆ ಒಂದು ಸ್ವಲ್ಪ ಸ್ಪೇಸ್ ಐತಿ. ಇಲ್ಲಿ ದೇವ್ರ ಮನೆ. ಇಷ್ಟು ದೇವ್ರ ಮನೆ ಮಾಡ್ಕೊಂಡಾರ. ಮ್ಯಾಗ ಇಷ್ಟು ಸ್ಪೇಸ್ ಐತಿ. ಇಷ್ಟು ಇದ್ರೊಳಗೆ ಇಷ್ಟು ದೇವ್ರ ಮನೆ, ಈ ಕಡೆ ಇಷ್ಟು ಹಾಲ್ ಐತಿ. ನೆಕ್ಸ್ಟ್ ಇಲ್ಲೊಂದು ಬೆಡ್ರೂಮ್. ಇದು ಬೆಡ್ರೂಮ್ ಏನಾಗೈತಿ, ಅಡತೆ ಆಗೈತಿ. ಇದು ಕಾಳ ಕಡಿ ನಿಟ್ಟು ಹಚ್ಚಿ ಬಿಟ್ಟಾರ. ಇಲ್ಲಿ ಒಂದು 20-30 ಚೀಲ ಅದಾವ. ನಾ ಈಟಿದ್ದಾಗ ಬರ್ತಿದ್ನಲ್ಲ ಇಲ್ಲಿ, ಅವಾಗಿಂದನೂ ಇಷ್ಟೇ ಇರ್ತಾವ ಇವು ನಿಟ್ಟುಗಳು ಕಾಯಂ. ಅದಕ್ಕೆ ಇದಕ್ಕೆ ಸಂಬಂಧ ಒಂದು ರೂಮ್ ಬೇಕಾ ಅಂತ ಈ ರೂಮ್ ಇದಕ್ಕೆ ಯೂಸ್ ಮಾಡ್ಕೊಂಬಿಟ್ಟಾರ. ಇನ್ನು ಎಕ್ಸ್ಟ್ರಾ ಸಾಮಾನುಗಳು ಇಟ್ಕೊಂಡಾರ. ಇಷ್ಟೇ ಬೆಡ್ರೂಮ್ ಇದು. ಸ್ಪೇಸ್ ದೊಡ್ಡದೈತಿ ಇದು ಬೆಡ್ರೂಮ್ ಥರ ಅದನ್ನು ಐತಿ. ಆದ್ರೆ ಇಷ್ಟು ಇದ್ರ ಸಂಬಂಧ ಅಂತಲೇ ಈ ರೂಮ್ ಮಾಡಿ. ಹಾಲ್ ಆಯಿತು, ಎರಡು ಬೆಡ್ರೂಮ್ ಅದು ಒಂದು ಆಯಿತು. ನೆಕ್ಸ್ಟ್ ಕಿಚನ್. ಈಗ ಇದು ಕಿಚನ್. ಇಷ್ಟು ಕಿಚನ್. ಕಿಚನ್ಗೆ ಒಂದು ಫುಲ್ ದೊಡ್ಡ ರೂಮ್ ಕಿಚನ್ ಮಾಡ್ಕೊಂಬಿಟ್ರು. ಒಂದು ರೂಮ್ ಪೂರಾ ಒಂದು ರೂಮೇ ಕಿಚನ್ ಮಾಡ್ಕೊಂಬಿಟ್ರು. ಅದ್ರಾಗ ಪಾರ್ಟೇಷನ್ ಮಾಡಿ ಕಿಚನ್ ಏನು ಮಾಡಿಲ್ಲ. ಈ ಥರ ಒಂದು ದೊಡ್ಡ ಬೆಡ್ರೂಮ್ ಥರ ರೂಮ್ ಇರುತ್ತಲ್ಲ, ಆ ಪೂರ್ತಿ ರೂಮ್ನ ಕಿಚನ್ ಮಾಡ್ಕೊಂಬಿಟ್ಟಾರೆ. ಸಾಮಾನು ಭಾಳ ಅದಾವು. ಅದ್ರ ಸಂಬಂಧ ನೋಡ್ರಿ ಇಷ್ಟೆಲ್ಲ ಸಾಮಾನು ಅದಾವು. ಗ್ಯಾಸ್ ಇಷ್ಟಕ್ಕೆಲ್ಲ ಜಾಸ್ತಿ ಜಾಗ ಬೇಕಂತ ಹತ್ತಿ ಆಗ್ಬಾರ್ದಂತ ಫುಲ್ ಎಲ್ಲ ಸಾಮಾನು ಇಟ್ಕೊಂಡು ಕಿಚನ್ ದೊಡ್ಡ ಮಾಡ್ಕೊಂಬಿಟ್ಟಾರೆ. ನೆಕ್ಸ್ಟ್ ಇದು ಹಿತ್ತಲ ಬಾಗ್ಲು ಅಂತಾರೆ ಅನ್ಸುತ್ತೆ. ಹಿತ್ತಲ ಬಾಗ್ಲ ಇದೆ. ಇಲ್ಲೊಂದು ಹಿತ್ತಲ ಬಾಗ್ಲು ಐತಿ. ಇಲ್ಲಿಂದ ಓಪನ್ ಮಾಡಿದ್ರೆ ಒಂದು ವ್ಯೂ ಪಾಯಿಂಟ್ ಕಾಣಿಸ್ತದೆ ನಿಮಗೆ. ಇಲ್ಲಿ ಹೊರಗೆ ಬಂದ್ರೆ ಇಲ್ಲಿ ಏನಿಲ್ಲ, ಖಾಲಿ. ಇಲ್ಲಿ ಬಟ್ಟಿ ಬಾಂಡೆ ಒಗ್ಯಾಕ ಜಾಗ ಐತಿ. ಮುಂದೂ ಐತಿ, ಹಿಂದೂ ಐತಿ. ಇಲ್ಲಿ ಬಾಂಡೆ ಗಿಂಡೆ ತೊಳ್ಯಾಕ. ಈ ಕಡೆ ಒಂದ್ಸಲ ಒಂದು ಲಾಗ್ ಒಳಗೆ ನೋಡಿರ್ಬೇಕು ನೀವು ಇದನ್ನು. ಇಷ್ಟು ಇಲ್ಲಿ ಬಾತ್ರೂಮ್, ಟಾಯ್ಲೆಟ್. ಇನ್ನು ಇದು ಅರ್ಧಕ್ಕ ಪೂರ್ತಿ ಮುಗ್ದಿಲ್ಲ ಇದು. ಅದ್ರ ಸಂಬಂಧ ಹಿಂಗಿರ್ತಾವೆ ನೋಡ್ರಿ ಹಳ್ಳ್ಯಾಗೆಲ್ಲ ಮನಿಗಳು, ಹಿಂದೆ ಹೊಲಗಳು ಅವು ಇವು. ಬಾತ್ರೂಮ್ ಒಂದು ಸ್ವಲ್ಪ ಪ್ಲಾಸ್ಟರ್ ಅದು ಇದು ಮಾಡಿಲ್ಲ. ಅದು ಬಿಟ್ರೆ ಓಪ್ನಿಂಗ್ ಡೇಟ್ ಸ್ವಲ್ಪ ಅರ್ಜೆಂಟ್ ಇದ್ದಿದ್ರಿಂದ ಅಷ್ಟೆಲ್ಲ ನೀಟಾಗಿ ಮನೆ ಈ ಥರ ಮಾಡ್ಯಾರ. ಮೇಲೆ ಬರ್ರಿ ಮ್ಯಾಗ ತೋರಿಸ್. ಮ್ಯಾಗ ಏನು ಮಾಡ್ಯಾರ ಅಂದ್ರೆ ಇದನ್ನೊಂದು ಇದು ಮಾಡ್ಯಾರ, ಮಳಿ ಗಿಳಿ ಬಂದಾಗ ಹಿಂಗೆ ಎಳ್ದು ಬಿಡ್ತಾರೆ ಇದನ್ನ. ಹೇಳದ್ನಿ ಅಂದ್ರೆ ಅಮ್ಮ ಎದ್ದೇಳ್ತದ ಮತ್ತು ಸಾಕಿಷ್ಟೇ. ಕೈ ಸುಡ್ತು, ತಗಡ ಅಷ್ಟು ಸುಡಾಕತೈತೆ ಅದು. ಇಲ್ಲಿ ಮುಚ್ಚಿಬಿಟ್ರೆ ಅಂದ್ರೆ ಆಯ್ತು, ಮಳೆ ನೀರು ತಳಗ ಅಲ್ಲಿ ಕುಂತ್ರು ಬರಂಗಿಲ್ಲ. ಇದು ಮ್ಯಾಳಿಗೆ. ದಿನ ಇಲ್ಲೇ ಮುಗೋತೀನಿ ನಾನು, ದಿನ ಇಲ್ಲೇ ಮುಗೋತೀನಿ. ಅವರು ಈಗ ಬ್ಯಾಸ್ಗ್ಯಾಗ ಇಲ್ಲೇ ಮುಕ್ಕೋತಾರೆ. ಬಿಸಿಲಂತೂ ಹಿಂಗೈತಿ, ಹೋಮ್ ಟೂರ್ ಅಂತೂ ಇಷ್ಟ ಐತಿ, ಮನೆ ಅಂತೂ ಹಿಂಗೈತಿ. ಈಗ ಕಟ್ಟಿಸಿ ಒಂದು ವರ್ಷ 2 ವರ್ಷ ಆಗಿರ್ಬೋದು ಅನ್ಸತ್ತೆ ನನಗೆ. 2 ವರ್ಷ ಆಗಿರ್ಬೋದು ಮನೆ ಕಟ್ಟಿಸಿ ಹಿಂಗೆ ಕಟ್ಸ್ಯಾರ. ಇಷ್ಟೇ ನಮ್ಮ ಅತ್ತಿ ಹೋಮ್ ಟೂರು. ಇದ್ದು ಒಂದು 12 ದಿನ 13 ದಿನ ಏನು ಆಗಕ್ಕೆ ಬಂತು ನಾನು. ಅದಕ್ಕೆ ಹೋಮ್ ಟೂರ್ ಮಾಡುಮಂತ ಹೋಮ್ ಟೂರ್ ಮಾಡಿದೆ. ಇದೇ ನನ್ನ ರೂಮು, ನಾ ಇರೋ ಮಟ್ಟ ಇದೇ ನನ್ನ ರೂಮು. ಇಲ್ಲೇ ಇದೀನಿ ಬಂದಾಗಿಂದನು, ಇಲ್ಲೇ ಡೇ ಎಲ್ಲ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ, ಊಟ ಮಾಡ್ತೀನಿ, ಇಲ್ಲಿ ಮಕ್ಕೋತೀನಿ, ಎಲ್ಲರೂ ಓದಿದ್ರು ಹೋಗ್ತೀನಿ, ಮತ್ತೆ ವಾಪಸ್ ಇಲ್ಲೇ ಬರ್ತೀನಿ. ಎಲ್ಲ ಇಲ್ಲೇ ನಮ್ಮದು. ಹೋಗ್ಬೇಕು ನಾಳೆ ನಾಡ್ದೆ ನಾನು. ಇದು ಹಾಲು, ಅದೇ ಹೇಳಿದ್ನಲ್ಲ ಹಾಲು. ಹಾಂ, ಇವರು ನಮ್ಮ ಅತ್ತಿ ಮಕ್ಕಳು, ಅಕ್ಕ, ತಂಗಿ, ಅಣ್ಣ. ಇವ ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ದೊಡ್ಡ ಮಗಳು, ಈ ನಮ್ಮ ಅತ್ತಿ ಸಣ್ಣ ಮಗಳು. ಇವ್ರು ಅವ್ರ ಮಿಸಸ್, ಇವ್ರು ಅವ್ರ ಹಸ್ಬೆಂಡ. ಈಗ ಇನ್ನ ಕಲ್ಯಾಕತ್ತಾಳ, ಕಾಲೇಜ್ ಹೊಂಟಾಳ. ಇಷ್ಟಂತೂ ನೋಡಿರಿ, ನಮ್ಮ ಅತ್ತಿ ಮಾವಾಗ ನೋಡಿರ್ತೀರಿ ಲಾಸ್ಟ್ ವಿಡಿಯೋ ಒಳಗೆ. ನಮ್ಮ ಪಪ್ಪ ಅವರ ಸ್ವಂತ ತಂಗಿ, ನಮ್ಮ ಅಪ್ಪ ಅವ್ರು ದೊಡ್ಡವರು, ಅವ್ರ ಹಿಂದಿನವ್ರು ಇವರು. ಇದನ್ನ ಹಿಂಗೆ ಡ್ರಾಯಿಂಗ್ ಬಿಡ್ಸ್ಯಾರ ನೋಡ್ರಿ.
ಏನು ತೂರಿ?
ನಮ್ಮ ಮಾಮ ಅಡ್ಡಾಡ್ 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 ಬಂದ್ ನೋಡ್ರಿ.
ಇದು ಮಕ್ಕಳಿದ್ದೆ ಗುಳಿ ತಗೊಂಡು.
ಹೌದಾ, ಆರಾಮಿಲ್ಲನಾ?
ಪ್ಯಾರಾಮೇನಪ್ಪ.
ಈಗ ಈಗ ಬರಲ್ಲ ಹಾಡ. ಒಂದು ಯಾವ್ದಾರ ಹಾಡು ಇರಲಿ. ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು ಅಂತ ಮೊನ್ನೆ ಅಂದೆಲ್ಲ ಅದನ್ನ ಹಾಡು. ಈ ಕಡೆ ನೋಡಿ, ಈಗ ವಿಡಿಯೋ ಮಾಡಾಕತ್ತೀನಿ, ಹಾಯಾರ ಮಾಡು. ಒಂದು ಹಾಡ ಹಾಡ್ಯಾ.
ಕೊಳ್ಳಿ ತಂಬ.
ಹಾಂ,
ಕೊಳ್ಳಿ ತಂಬ ಕಡಿ ಕಡೆ.
ಕಟ್ಟಿ ಕಡಿತೆ.
ಚಾ ಕುಡಿದು ಮಾಡಿಕೊಟ್ಟು.
ಚಾ ಅದು ಮಾಡಿಕೊಟ್ಲ ಅಂದ್ರೆ ಕಟ್ಟಿ ಕಡಿತೇನ. ನಮ್ಮ ಮಾಮ ನೋಡ್ರಿ ಒಂದೇ ಏಟಿಗೆ ಹೆಂಗ್ ಹೊಡಿತಾನ ಅದಕ್ಕೆ. ಆಗ ಒಂದೇ ಶಾಟ್ ಅವ ಭಾರಿಯಪ್ಪ, ಒಂದೇ ಏಟಿಗೆ ಎರಡು ಆಗಕತ್ತಾವು.
ಹಾಂ. ಕೊಳ್ಳಿ ಹಾಕಿದ್ದೆ.
ಹೇಳ್ತಾನ ನೋಡಿ ಇದನ್ನ ಕಟ್ ಮಾಡಿ. ಎಲ್ಲ ಟೆಕ್ನಿಕ್ ಟೆಕ್ನಿಕ್ ಬೇಕಲ್ಲ ಅವಕ್ಕೆಲ್ಲ. ನಾ ಹೊಡೆದ್ರೆ ಹೋಗಲ್ಲ ಅವು. ಮಳಿ ಬರೋ ವಾತಾವರಣ ಐತಿ. ಹಾ ಬೆಳ್ಳಿ ಡ್ಯಾನ್ಸ್ ಮಾಡ.
ಡ್ಯಾನ್ಸ್. ಹಂಗ.
ಫಸ್ಟ್ ಡ್ಯಾನ್ಸ್ ಕಲ್ತಾಳಕಿ, ಆಮೇಲೆ ಮಾತಾಡೋದು ಎಲ್ಲ ಕಲಿತಾಳ. ದೀಕ್ಷಾ ಇಲ್ಲಿ ಹುಡುಗ ಡ್ಯಾನ್ಸ್ ಮಾಡು. ನೀ ಬಾ. ಹಾಂ, ಇತ್ತು ಇತ್ತು. ಹಾಂ, ಹಾಂ, ತಗೋ, ಹಾಂ, ತಗೋ ತಗೋ, ಹಾಂ, ತಗೋ, ಇಲ್ಲ ತಗೋ. ಹಾಂ ಹಾಂ, ಇಲ್ಲ ಅಳ, ಇಲ್ಲ ಅಳ, ಇಲ್ಲ ಅಳ. ಎಷ್ಟು ಹಠವಾದಿ ಅದಾಳ ನೋಡಿ.
ಹೊಸು ಹಾಕಿ ಫೋಟೋ ಗಿಟೋ ಹಾಕಿ ಹೋಗಿ ರೆಡಿ ಮಾಡಿ ಬಂದ ಅಲ್ಲಿ ZPH. ಈ ZPಲಿದ್ದ DC ಆಫೀಸಿಗೆ ಹೋಗ್ತದ. DC ಆಫೀಸ್ನಾಗನೇ.
ತಗೋ, ಇಲ್ಲ ತಗೋ, ಇಲ್ಲ ತಗೋ. ಹಾಂ, ಇಲ್ಲ ಅಳ, ಇಲ್ಲ ಅಳ, ಇಲ್ಲ ಅಳ, ತಗೋ. ಹಾಂ ಹಾಂ.
ಬಿಟ್ಟಂಗಿಲ್ಲ, ನಾನೇ ಹೋಗ್ಬೇಕ್ರಿ ಅಂತ ಕೇಸಿ.